Praise Lord, good morning. ಕರ್ತನ ರಕ್ಷಕನಾಗಿರುವಂತಹ ಯೇಸು ಕ್ರಿಸ್ತನ ನಾಮದಲ್ಲಿ ಬೆಳಗಿನ ಶುಭೋದಯನ ಹೇಳ್ತೇನೆ. ಕರ್ತನ ಒಳ್ಳೆಯವರು, ಒಳ್ಳೆಯ ಕಾರ್ಯಗಳನ್ನು ಮಾಡುವ ದೇವರು. ಆತನ ಪ್ರಸನ್ನತೆ ನಿಮ್ಮ ನಡುವೆ ಇದ್ದು ಆಳ್ವಿಕೆ ಮಾಡ್ತಾ ಬರಲಿ. ಆತನ ಪ್ರಸನ್ನತೆಯಲ್ಲಿ ನೀವು ನಿಂತಿದ್ದೀರಿ, ಅದಕ್ಕಾಗಿ ದೇವರಿಗೆ ಸ್ತೋತ್ರ ಸಲ್ಲಿಸ್ತೇನೆ. ಯೇಸುವಿನೊಂದಿಗೆ ಪ್ರತಿದಿನವೂ ಈ ಕಾರ್ಯಕ್ರಮ ನಿಮಗೆ ಆಶೀರ್ವಾದವಾಗಿ ಕಾಣಲ್ಪಡ್ತಾ ಇದೆ ಎಂಬುದಾಗಿ ನಾನು ನಂಬುತ್ತೇನೆ. ಕರ್ತ ನಿಮ್ಮನ್ನ ನಡೆಸ್ತಾ ಇದ್ದಾರೆ. ಹೌದು, ಇವತ್ತು ಅಬ್ರಹಾಮನ ಕುರಿತಾಗಿ ಅಬ್ರಹಾಮನ ದೇವರೇ, ಇಸಾಕನ ದೇವರೇ, ಯಾಕೋಬಿನ ದೇವರೇ ಎಂಬುದಾಗಿ ನಾವು ಕೂಗ್ತೇವೆ. ಮೂಲ ಪಿತೃಗಳ ಹೆಸರನ್ನು ನಾವು ಹೇಳ್ತೇವೆ. ಸತ್ಯವೇದದಲ್ಲಿ ಅಬ್ರಹಾಮನ ದೇವರು ಯಾವ ರೀತಿಯಾಗಿ ಆಶೀರ್ವದಿಸಿದ್ದಾರೆ ಎಂಬುದಾಗಿ ನಾವು ಪ್ರಸಂಗಗಳನ್ನೆಲ್ಲ ಕೇಳ್ತೇವೆ. ಆದ್ರೆ ಒಂದು ನಾವು ಚೆನ್ನಾಗಿ ಅರ್ಥ ಮಾಡಿಕೊಳ್ಳಬೇಕಾದದ್ದು, ಅಬ್ರಹಾಮನನ್ನ ದೇವರು ಆಶೀರ್ವದಿಸಲಿಕ್ಕೆ ಕಾರಣವೇನು, ಆತನ ಹೆಸರನ್ನ ಪ್ರಖ್ಯಾತಿಗೆ ತರಲಿಕ್ಕೆ ಕಾರಣವೇನು? ಇದನ್ನು ನಾವು ಅರ್ಥ ಮಾಡಿಕೊಳ್ಳುವಾಗ ನಮ್ಮ ಜೀವಿತದಲ್ಲೂ ಕೂಡ ಅಬ್ರಹಾಮನನ್ನು ಆಶೀರ್ವದಿಸಿದ ದೇವರು ಅವನು ಮಾಡುವಂತಹ ಆಶೀರ್ವಾದಕ್ಕೆ ನಾವು ಪಾತ್ರರಾಗಿ ಕಾಣಲ್ಪಡ್ತೇವೆ. ಇವತ್ತು ಅಬ್ರಹಾಮನನ್ನ ಕರೆಯುವಾಗ ಮೊದಲಿನ ಮೊದಲನೇದಾಗಿ ನಾವು ಗಮನಿಸಬೇಕಾದದ್ದು, ಅಬ್ರಹಾಮನು ಉನ್ನತ ಸ್ಥಿತಿಗೆ ಬಂದು ಆತನ ಹೆಸರು ಪ್ರಖ್ಯಾತಿಗೆ ಬರಲಿಕ್ಕೆ ಕಾರಣವೇನು? ಆತನ ಮೂಲ ಪಿತೃವಾಗಿ ಮೊದಲನೇ ಸ್ಥಾನದಲ್ಲಿ ಅವನನ್ನು ಧ್ಯಾನಿಸುವ ಹಾಗೆ ಅಬ್ರಹಾಮನ ದೇವರು ಎಂಬುದಾಗಿ ಕರೆಯಲಿಕ್ಕೆ ಕಾರಣವೇನು ಎಂಬುದನ್ನು ನಾವು ಅರ್ಥ ಮಾಡಿಕೊಳ್ಳಬೇಕಾದದ್ದು ಬಹಳ ಪ್ರಾಮುಖ್ಯ. ಓದಿ ನೋಡ್ರಿ, ಆದಿಕಾಂಡ ಪುಸ್ತಕ ಹನ್ನೆರಡನೇ ಅಧ್ಯಾಯ ಅದರ ಮೊದಲನೇ ವಾಕ್ಯ ಈ ರೀತಿಯಾಗಿ ಹೇಳ್ತದೆ. ಯೆಹೋವನು ಅಬ್ರಹಾಮನಿಗೆ, ನೀನು ಸ್ವದೇಶವನ್ನು ಬಂಧು ಬಳಗವನ್ನು ತಂದೆಯ ಮನೆಯನ್ನು ಬಿಟ್ಟು ನಾನು ತೋರಿಸುವ ದೇಶಕ್ಕೆ ಹೊರಟು ಹೋಗು. ಇದರ ಅರ್ಥ ದೇಶ ಬಿಟ್ಟು ಹೋಗು ಅಂತೇಳಿ ಅಲ್ಲ, ಅಲ್ಲಿ ಹೋಗು ಅಂತ ಹೇಳಿದ್ರು. ಇದರಲ್ಲಿ ನಾನು ಒಂದು ರಹಸ್ಯವನ್ನು ನಿಮಗೆ ತಿಳಿಸಲಿಕ್ಕೆ ಬಯಸ್ತೇನೆ. ಇವತ್ತು ಅಬ್ರಹಾಮನ ಕುರಿತಾಗಿ ಹುಟ್ಟು ಊರನ್ನ ಬಿಟ್ಟು ಬಾ, ತಂದೆ ಮನೆಯನ್ನ ಬಿಟ್ಟು ಬಾ, ಎಲ್ಲ ಪರಿವಾರನ ಬಿಟ್ಟು ಬಾ ಎಂಬುದಾಗಿ ಹೇಳ್ತಾರೆ ಅಂತ ಹೇಳಿದ್ರೆ ಅದರ ಅರ್ಥ ಇವತ್ತು ನಾವು ಅರ್ಥ ಮಾಡಿಕೊಳ್ಬೇಕಾದ್ರೆ ಅಂತ ಹೇಳಿದ್ರೆ ಅವರನ್ನ ಬಿಟ್ಟು ತಳ್ಳಿ ಬಿಟ್ಟು ಬಾ ಅಂತೇಳಿ ಅಲ್ಲ. ಅಬ್ರಹಾಮನು ಅವನ ಹೆಸರು ಪ್ರಖ್ಯಾತಿಗೆ ಬರ ಬರಲಿಕ್ಕೆ ಕಾರಣ ಏನು ಗೊತ್ತಾ? ದೇವರ ಮಾತಿಗೆ ಹೇಳಿದ ಹಾಗೆ ವಿಧೇಯನಾದ. ಯಾವ ರೀತಿಯಾಗಿ ವಿಧೇಯನಾದ? ತಂದೆಯನ್ನಾಗಲಿ ತಾಯಿಯನ್ನಾಗಲಿ ಬಂಧು ಬಳಗವನ್ನಾಗಲಿ ಹೆಚ್ಚಾಗಿ ಪ್ರೀತಿಸದೆ ದೇವರ ಮಾತಿಗೆ ಅನುಸಾರವಾಗಿ ನಡೆದುಕೊಂಡ. ಇವತ್ತು ಅನೇಕರು ಹೇಳುವಂತ ಮಾತನ್ನ ನಾವು ಗಮನಿಸಿದ್ದೇವೆ. ನಾವು ಬಂಧು ಬಳಗವನ್ನ ಬಿಟ್ಟಿದ್ದೇವೆ, ಎಲ್ಲವನ್ನ ತ್ಯಾಗ ಮಾಡಿದ್ದೇವೆ. ಹೇಳೋದು ನಿಜನೇ, ನಂಬಿಗಸ್ತಿಕೆನೆ, ಅದು ಖಂಡಿತ ಅದರಂತೆ ನಡೆಯುವುದು ಉತ್ತಮನೇ. ಆದ್ರೆ ಅವರ ಮೇಲೆ ಇಡುವಂತ ಪ್ರೀತಿಗಿಂತ ಕರ್ತನ ಮಾತಿನ ಮೇಲೆ ಪ್ರೀತಿ ಇಡುವುದು ಬಹಳ ಪ್ರಾಮುಖ್ಯ. ಆತನ ಮಾತನ್ನ ಅನುಸರಿಸುವುದು ಬಹಳ ಪ್ರಾಮುಖ್ಯ. ಎಲ್ಲದಕ್ಕಿಂತಲೂ, ಎಲ್ಲರಿಗಿಂತಲೂ, ಎಲ್ಲಾ ವಿಷಯಗಳಿಗಿಂತಲೂ, ತನಗಿರುವುದೆಲ್ಲದಕ್ಕಿಂತಲೂ ಅವರೇ ಎಂಬುದಾಗಿ ಹಿಂಬಾಲಿಸಿಕೊಂಡು ಬಂದ ನೋಡ್ರಿ, ಅದೇ ಅವನ ಆಶೀರ್ವಾದಕ್ಕೆ ಕಾರಣ, ಅದೇ ಆತನ ಉನ್ನತ ಸ್ಥಿತಿಗೆ ಕಾರಣ.
ಅದುವೇ ಆತನ ಹೆಸರು ಪ್ರಖ್ಯಾತಿಗೆ ಬರಲಿಕ್ಕೆ ಕಾರಣ. ಇವತ್ತು ನಿಮ್ಮ ಹೆಸರು ಪ್ರಖ್ಯಾತಿಗೆ ಬರಬೇಕಾ? ನೀವಿರುವಂತಹ ಸ್ಥಳದಲ್ಲಿ ಆಶೀರ್ವಾದವಾಗಿ ಕಾಣಲ್ಪಡಬೇಕಾ? ನೀವಿರುವಂತಹ ಸ್ಥಳದಲ್ಲಿಯೇ ನೀವು ಹೆಚ್ಚಿಸಲ್ಪಟ್ಟು ದೇವರ ಪ್ರಸನ್ನತೆಯಲ್ಲಿ ನಿಂತುಕೊಂಡಿರುವುದನ್ನ ಇತರರು ನೋಡಿ ಆಶ್ಚರ್ಯವಾಗಿ ಕಾಣಬೇಕಾ? ಒಂದೇ ಒಂದು ಕಾರಣ, ನಿಮಗಿರುವುದೆಲ್ಲದಕ್ಕಿಂತಲೂ ಎಲ್ಲಾ ಕಾರ್ಯಗಳಿಗಿಂತಲೂ ಯಾವುದಕ್ಕೂ ಪ್ರಾಮುಖ್ಯತೆ ಕೊಡದೆ ಕರ್ತನ ಮಾತು, ಆತನು ಹೇಳಿದ ಹಾಗೆ ನಾನು ಮಾಡ್ತೇನೆ, ಯಾವ ಕೆಲಸ ಎಲ್ಲಿ ಹೇಗೆ ಯಾವ ಕಾರ್ಯಗಳಲ್ಲಿ ಹೇಗೆ ನಡ್ಕೊಳ್ಬೇಕು ಎಲ್ಲದಕ್ಕೂ ಅವರನ್ನ ಮುಖ್ಯತ್ವವಾಗಿ ಇಟ್ಟುಕೊಂಡು ಅವರನ್ನ ಮುಂದು ಮುಂದಾಳತ್ವದಲ್ಲಿ ಇಟ್ಟು ನೀವು ನಡೆಸ್ರಿ, ನೀವು ಹೇಳ್ರಿ, ನೀವು ಹೇಳಿದನ್ನೇ ನಾನು ಮಾಡ್ತೇನೆ ಎಂಬುದಾಗಿ ಹೋಗುವಾಗ ಅವರಿಂದ ಆಶೀರ್ವಾದ ಹೊಂದಲಿಕ್ಕೆ ಕಾರಣ. ಅದೇ ಆಶೀರ್ವಾದಕ್ಕೆ ಮುಖ್ಯ ಬಾಗಿಲಾಗಿರ್ತದೆ. ಇದನ್ನ ಅನುಸರಿಸಿ ನಡೆಯಿರಿ, ಆತನನ್ನ ಮುಂದಾಗಿಟ್ಕೊಳ್ರಿ, ಅವ್ರು ಹೇಳಿದ ಮಾತನ್ನ ಕೇಳ್ರಿ, ಹೇಳಿದಂತೆ ನಡ್ಕೊಳ್ರಿ. ಹೇಳಿದ ಮಾತಿಗನುಸಾರವಾಗಿ ಕರ್ತನ ಆಶೀರ್ವದಿಸ್ತಾರೆ. God bless you. ಕರ್ತ ನಿಮ್ಮೊಂದಿಗಿರ್ಲಿ. ಆಮೆನ್.